ಎಲ್ರಿಗೂ ನಮಸ್ಕಾರ. Indradhanuhu Astro Careಗೆ ಸ್ವಾಗತ. ಎಷ್ಟೋ ಸಾರಿ ಈ ಪ್ರಶ್ನೆ ಮೂಡುತ್ತೆ, ನಾವು ಒಂದು ಕುಂಡ್ಲಿಯನ್ನು ವಿಶ್ಲೇಷಣೆ ಮಾಡಿದ ಮೇಲೆ ಹೇಗೆ ಅದಕ್ಕೆ ಪರಿಹಾರ ಸೂಚಿಸಬೇಕು, ಯಾವ್ಯಾವ ಥರದ ಪರಿಹಾರಗಳನ್ನು ಯಾವ್ಯಾವ ರೀತಿಯಲ್ಲಿ ಸೂಚಿಸಿದ್ರೆ ಅನುಕೂಲ ಆಗತ್ತೆ, ಮತ್ತು ಯಾವ್ಯಾವ ಥರದ ಪರಿಹಾರಗಳಿವೆ, ಅದನ್ನು ನಾವು ಇತರರಿಗೆ ಅಥವಾ ಬಂದು ಕುಂಡ್ಲಿಯನ್ನು ಯಾರು ತೋರಿಸ್ಕೊಳ್ತಾ ಇರ್ತಾರೋ ಅವ್ರಿಗೆ ಹೇಗೆ ಹೇಳಬೇಕು. ಇದು ಈ ಒಂದು ಪರಿಹಾರಗಳನ್ನು ಹೇಳುವಂತಹ ಅಸ್ಟ್ರಾಲಜರ್ಗೂ ಅನ್ವಯಿಸುತ್ತೆ, ಅಥವಾ ನಾವು ಇಲ್ಲ ನಮಗೆ ಅಸ್ಟ್ರಾಲಜಿಯ ಬಗ್ಗೆ ಗೊತ್ತಿಲ್ಲ, ಆದರೆ ನಂಬಿಕೆ ಇದೆ, ನಾನು ನನ್ನ ಕುಂಡ್ಲಿಯನ್ನು ಅಥವಾ ನಮ್ಮ ಫ್ರೆಂಡ್ಸು ಮನೆಯವರದ್ದು ಯಾರದು ಕುಂಡ್ಲಿಯನ್ನು ನಾನು ಅಸ್ಟ್ರಾಲಜರ್ಸ್ ಹತ್ರ ತೋರಿಸ್ತಾ ಇದ್ದೀನಿ ಅಂತಂದಾಗ ನನಗೂ ಆ ಪರಿಹಾರಗಳ ಬಗ್ಗೆ ಮಾಹಿತಿ ಇದ್ದರೆ ಒಳ್ಳೆಯದು. ಅದಕ್ಕೋಸ್ಕರ ಹಾಗಾದರೆ ಯಾವ ಥರದ ಪರಿಹಾರಗಳಿರುತ್ತೆ, ಅದನ್ನು ನಾವು ಯಾವ ಥರ ಸೂಚಿಸಿದ್ರೆ ಸೂಚಿಸುವಂಥವರಿಗೂ ಅದು ಒಳ್ಳೆಯದು, ಹಾಗೆ ಅದನ್ನು ತಗೊಂಡು ಇರ್ತಕ್ಕಂಥವರಿಗೂ ಅಥವಾ ಅದನ್ನು ಕೇಳಿರ್ತಕ್ಕಂಥವರಿಗೂ ಒಳ್ಳೆಯದು ಅನ್ನುವಂಥದ್ದನ್ನು ನಾವು ನೋಡೋಣ. ಹಾಗಾದರೆ ಈಗ ಎಷ್ಟೋ ಸಾರಿ ಏನಾಗ್ಬಿಡುತ್ತೆ, ಒಂದೇ ಮೆಡಿಸಿನು ಎಲ್ಲ ಕಾಯಿಲೆಗೆ ಅನ್ನೋ ಥರ ಕೆಲವರು ಕೇವಲ ಪೂಜೆಯನ್ನೇ ರೆಕಮೆಂಡ್ ಮಾಡ್ತಾರೆ. ದೇವಸ್ಥಾನಕ್ಕೆ ಹೋಗಿ ಈ ಪೂಜೆ ಮಾಡಿಸಿ, ಅಥವಾ ಮನೆಯಲ್ಲಿ ಈ ಪೂಜೆ ಮಾಡಿಸಿ, ಅಥವಾ ಇನ್ನು ಕೆಲವೊಂದು ಸಾರಿ ಕೇವಲ mantra japa, ಅಥವಾ ಇನ್ನು ಕೆಲವೊಂದು ಸಾರಿ ಸ್ಟೋನ್ಸು ರುದ್ರಾಕ್ಷಿ, ಅಂದರೆ ಎಲ್ಲದಕ್ಕೂ ಅದು ಒಂದೇ ಪರಿಹಾರವನ್ನು ಸೂಚಿಸ್ತಕ್ಕಂಥದ್ದಲ್ಲ. ಆದರೆ ಆ ಒಂದು ವ್ಯಕ್ತಿಯ ಕುಂಡ್ಲಿಯನ್ನು ಆಧರಿಸಿ ಆ ವ್ಯಕ್ತಿಗೆ ಅನುಕೂಲಕರವಾದಂಥದ್ದು, ಹಾಗೆ ಆ ವ್ಯಕ್ತಿಗೆ ಆ ಒಂದು ಸಮಸ್ಯೆಯಿಂದ ಅಥವಾ ಯಾವುದೋ ಒಂದು ವಿಚಾರದಿಂದ ಹೊರಬರೋದಕ್ಕೆ ಅಥವಾ ಅನುಕೂಲವಾಗುವಂತೆ ಯಾವ ಒಂದು ರೆಮಿಡಿಯನ್ನು ಸೂಚಿಸಿದ್ರೆ ಒಳ್ಳೆಯದು ಅನ್ನುವಂಥದ್ದು ನಮಗೆ ತಿಳಿದಿದ್ರೆ ಒಳ್ಳೆಯದು. ಹಾಗಾದರೆ ನಾವು ಈ ವಿವಿಧ ರೆಮಿಡಿ, ಈಗ mantra ಉಚ್ಚಾರಣೆ, mantra ಉಚ್ಚಾರಣೆಯನ್ನು ನಾವು ಯಾರಿಗೆ ಕೊಡ್ಬೋದು? ಈಗ ಒಂದು ವೇಳೆ ಕರ್ಮದ ದೋಷಗಳು ಭಾಳಷ್ಟಿದೆ ಕುಂಡಲಿಯಲ್ಲಿ, ಅಂದರೆ ಕಾರ್ಮಿಕ್ ಅಕೌಂಟ್ ಸಾಕಷ್ಟಿದೆ, ಆಗ mantra ಜಪವನ್ನು ಸೂಚಿಸಿದ್ರೆ ಒಳ್ಳೆಯದು. ಇದರಿಂದ ಏನಾಗ್ತಾ ಬರುತ್ತೆ, ಕರ್ಮಗಳನ್ನ ಕಳೆದುಕೊಳ್ಳೋದಕ್ಕೆ ಭಾಳಷ್ಟು ಅನುಕೂಲ ಆಗತ್ತೆ. ಅದೇ ರೀತಿ ಈಗ ಒಂದು ವೇಳೆ ಒಬ್ಬ ವ್ಯಕ್ತಿಗೆ ಅವನು ಮಾನಸಿಕವಾಗಿ ಡಿಸ್ಟರ್ಬ್ ಆಗಿದ್ದಾನೆ, ಮಾನಸಿಕವಾಗಿ ಅವನಿಗೆ ನಾನು ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಡಿಪ್ರೆಷನ್ನಿಗೆ ಹೋಗ್ತಿದ್ದಾನೆ. ಆಗ ಅಂಥವರಿಗೆ ಒಂದು ಎನರ್ಜಿ ಬೇಕಾಗಿರುತ್ತೆ. mantra ಜಪವನ್ನು ಹೇಳಿದರೆ mantra japa ಮಾಡ್ಕೊಳ್ಳುವಷ್ಟು ಶಕ್ತಿ ಇರಲ್ಲ, ಅಥವಾ ಆ ಎನರ್ಜಿಯನ್ನು ರಿಸೀವ್ ಮಾಡ್ಕೊಳ್ಳುವಷ್ಟು ಶಕ್ತಿ ಇರಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಯಾವ ಒಂದು ರೆಮಿಡಿ ಕೊಡಬೇಕು ಅಂಥವರಿಗೆ reiki ಸೂಕ್ತವಾಗತ್ತೆ. ರೇಖೆಯನ್ನು ಮಾಡಿದಾಗ ಭಾಳಷ್ಟು ಅಂದರೆ ಎನರ್ಜಿ, ಈ ಒಂದು ಕಾಸ್ಮಿಕ್ ಎನರ್ಜಿ ಸಿಗೋದ್ರಿಂದ ವ್ಯಕ್ತಿ ಸಾಕಷ್ಟು ಆ ಒಂದು ವಿಷಯದಲ್ಲಿ ಹೊರಗೆ ಬಂದು ಅವನೊಂದು ಪೀಸ್ಫುಲ್ ಲೈಫನ್ನು ಲೀಡ್ ಮಾಡೋದಕ್ಕೆ ಸಹಕಾರಿಯಾಗತ್ತೆ. ಇನ್ನು ಎಷ್ಟೋ ಸಾರಿ ಮಾಟ, mantra, ಕೃತ್ರಿಮಗಳು ಅಥವಾ ಈ ಒಂದು ಭಾನಾಮತಿ ಪ್ರಯೋಗಗಳು ನಡೆದಿರುತ್ತೆ. ಆಗ ವ್ಯಕ್ತಿಯ ಒಂದು ಕಂಡೀಷನ್ ಬೇರೆ ಥರದಲ್ಲಿ ಇರುತ್ತೆ. ಅಂತಹ ಪರಿಸ್ಥಿತಿಯಲ್ಲಿ ಕೆಲವೊಂದು ಯಂತ್ರಗಳು ಹಾಗೆಯೇ ಕೆಲವೊಂದು ತಂತ್ರವಿಧಾನಗಳು ಭಾಳಷ್ಟು ಉಪಯುಕ್ತವಾಗಿ ಕೆಲಸ ಮಾಡುತ್ತೆ. ಇನ್ನು ಕೆಲವೊಂದು ಸಾರಿ ಏನಾಗ್ತಾ ಇರುತ್ತೆ ಅಂತಂದರೆ ಕೆಲವೊಂದು ಇಮಿಡಿಯೇಟ್ ನಮಗೆ ಹೆಲ್ಪ್ ಬೇಕಾಗತ್ತೆ. ಇಮಿಡಿಯೇಟಾಗಿ ನಮಗೇನೋ ಒಂದು ಅವಶ್ಯಕತೆ ಇರುತ್ತೆ. ಅಂತಹ ಸಂದರ್ಭಗಳಲ್ಲಿ ಕೆಲವೊಂದು ಸಾರಿ ಕ್ರಿಸ್ಟಲ್ಗಳು ಅಥವಾ ಕೆಲವೊಂದು ಸಾರಿ ವ್ಯಕ್ತಿಗೆ ಈಗ ಸ್ವಿಚ್ ವರ್ಡು ಅಥವಾ grabovi numbers, ಏಂಜಲ್ಸ್ ನಂಬರ್ಸು ಇವೆಲ್ಲ ತುಂಬ ಹೆಲ್ಪ್ ಆಗತ್ತೆ. ಅಂತಹ ಸಂದರ್ಭದಲ್ಲಿ ಅವುಗಳಿಂದ ಒಂದು ಇಮಿಡಿಯೇಟಾಗಿ ವ್ಯಕ್ತಿಗೆ ಹೆಲ್ಪ್ ಸಿಗೋದಕ್ಕೆ ಅನುಕೂಲ ಆಗತ್ತೆ. ಅಂದರೆ ಇನ್ಸ್ಟಂಟಾಗಿ ನನಗೆ ಏನೋ ಒಂದು ಆ ಒಂದು ತತ್ಕ್ಷಣಕ್ಕೆ ಅವಶ್ಯಕತೆ ಇದೆ ಅನ್ನುವಾಗ, ಈಗ ಒಂದು ವೇಳೆ ವ್ಯಕ್ತಿಗೆ ಶಾರೀರಿಕವಾಗಿ ಎಲ್ಲೋ ಒಂದು ಕಡೆಗೆ ನಾನು ಸ್ಟಕ್ ಆಗಿದ್ದೀನಿ ಅಂತ ಫೀಲ್ ಆಗ್ತಾ ಇದೆ, ಅಂದರೆ ಯಾವುದೋ ಒಂದು ಕಾಯಿಲೆ ಬಂದಿರ್ಬೋದು ಅಥವಾ ಯಾವುದೋ ಒಂದು ಕಾಯಿಲೆ ಗುಣ ಆಗ್ತಾ ಇಲ್ಲ, ಎಷ್ಟೊಂದು ಡಾಕ್ಟ್ರಿಗೆ ತೋರಿಸಿದ್ದೀನಿ ಕ್ಲಿಯರ್ ಆಗ್ತಾ ಇಲ್ಲ, ಅಥವಾ ಎಷ್ಟೊಂದು ಸಾರಿ ನನಗೆ ನಾನು ಸೋತು ಹೋಗಿದ್ದೀನಿ ಅಂತ ಅನ್ನಿಸ್ತಾ ಇದೆ, ಎಲ್ಲೋ ಒಂದು ಕಡೆ ಸ್ಟಕ್ ಆಗಿದ್ದೀನಿ ಅಂತ ಅನ್ನಿಸ್ತಾ ಇದೆ, ನನಗೆ ಮುಂದೆ ಮೂವ್ ಆಗಕ್ಕೆ ಗೊತ್ತಾಗ್ತಾ ಇಲ್ಲ. ಅದು ಸಾಧನೆಯ ವಿಷಯದಲ್ಲಿರ್ಬೋದು ಅಥವಾ ಜೀವನದಲ್ಲಿ ಬರುವಂತಹ ಪ್ರಾಬ್ಲಮ್ಸ್ಗಳನ್ನ ಫೇಸ್ ಮಾಡೋ ವಿಷಯದಲ್ಲಿ ಇರ್ಬೋದು, ಅಥವಾ ನಾನು ನನಗೆ ಗೊತ್ತಾಗ್ತಾ ಇಲ್ಲ, ನನಗೆ ಒಂಥರ ಮಾನಸಿಕವಾಗಿ ಒಂದು ಸ್ವಲ್ಪ ಕುಗ್ಗಿದ್ದೀನಿ ಅಂತ ಅನ್ನಿಸ್ತಾ ಇದೆ, ನನಗೆ ಎಲ್ಲೋ ಒಂದು ಕಡೆಗೆ ಹೊರ ಬರೋಕ್ಕಾಗ್ತಾ ಇಲ್ಲ, ಹಳೆಯ ಒಂದು ವಿಚಾರಗಳು ನನಗೆ ತುಂಬ ನೆನಪಿಗೆ ಬರ್ತಾ ಇದೆ, ಅಥವಾ ಯಾರೋ ಒಂದು ಬೈದಿದ್ದು ನನಗೆ ತುಂಬ ಕಷ್ಟ ಅಂತ ಅನ್ನಿಸ್ತಾ ಇದೆ, ಅಥವಾ ಯಾರನ್ನೋ ನನಗೆ ಮರೆಯೋಕ್ಕಾಗ್ತಾ ಇಲ್ಲ. ಇಂತಹ ಹಲವಾರು ಸಂದರ್ಭಗಳಲ್ಲಿ pranic healing ನೆರವಾಗತ್ತೆ.
ಅದರ ಜೊತೆ ಜೊತೆಗೆ ಒಂದು ವೇಳೆ ಆ ವ್ಯಕ್ತಿಗೆ ಒಂದು ಯಾವುದೋ ಒಂದು ವಿಷಯದಲ್ಲಿ ಒಂದು ಪ್ಲ್ಯಾನೆಟ್ಗೆ ಭಾಳಷ್ಟು ಸಪೋರ್ಟ್ ಬೇಕಾಗತ್ತೆ, ಆ ಒಂದು ಗ್ರಹದ ಸಪೋರ್ಟ್ ಬೇಕು, ಆದರೆ ಆ ಗ್ರಹದ ಎನರ್ಜಿ ತುಂಬ ಕಡಿಮೆ ಇರುತ್ತೆ. ಅಂತಹ ಸಂದರ್ಭದಲ್ಲಿ ನಾವು ನೋಡ್ತಕ್ಕಂಥದ್ದು ಅದಕ್ಕೆ ಕಲರ್ ಒಂದು ರೆಮೆಡೀಸ್ ಅನುಕೂಲಕರವಾಗಿರುತ್ತೋ ಅಥವಾ ರುದ್ರಾಕ್ಷಿ ಅನುಕೂಲಕರವಾಗಿರುತ್ತೋ, ಸ್ಟೋನ್ ಅನುಕೂಲಕರವಾಗಿರುತ್ತೋ, ಅಥವಾ ಕೆಲವೊಂದು ಗ್ರಹದ ಎನರ್ಜಿಯನ್ನು ಅದು ಒಳ್ಳೆ ರಿಸಲ್ಟ್ ಕೊಡ್ತಾ ಇದೆ, ಆದರೆ ನಮಗೆ ಅದರ ರಿಸಲ್ಟ್ ಇನ್ನೂ ಹೆಚ್ಚಿಗೆ ಮಾಡ್ಕೋಬೇಕು, ಆಗ ಸ್ಟೋನನ್ನು ಈ ರೀತಿ ಹಲವಾರು ರೀತಿಯ ಒಂದು ಪರಿಹಾರಗಳು ನಮ್ಮ ಒಂದು ಜೀವನದಲ್ಲಿ. ಮತ್ತು ಕೆಲವೊಂದು ಥೆರಪೀಸ್ ಇರುತ್ತೆ. ಯಾಕೆ ಅಂತಂದರೆ ಕೆಲವೊಂದು ಸ್ಟ್ರೆಸ್ಗೆ ಒಳಗಾದಾಗ, ಕೆಲವೊಂದು ಸಾರಿ ಡಿಸ್ಟರ್ಬ್ ಆದಾಗ, ಕೆಲವೊಂದು ಸಾರಿ ಮನಸ್ಸಿನಲ್ಲಿ ತುಂಬ ಒಂದು ವಿಚಾರಗಳು ವೇಗಗಳಿರುತ್ತೆ. ಅಂಥದ್ರಲ್ಲಿ ಕೆಲವೊಂದು ಮೈಂಡ್ ಟೆಕ್ನಿಕ್ಸ್ಗಳು, ಮೈಂಡ್ ಥೆರಪಿಗಳು ವರ್ಕ್ ಆಗುತ್ತೆ. ಇಷ್ಟಲ್ದೇ ಕೆಲವೊಂದು ಸಾರಿ ವಾಸ್ತು, ಮನೆಯ ವಾಸ್ತುವಿನ ತೊಂದರೆಯಿಂದ ಅಥವಾ ಹೆಚ್ಚು ಕಡಿಮೆ ಇಟ್ಟಿರೋದ್ರಿಂದ, ಏ ನಮ್ಮ ಮನೆ ವಾಸ್ತು ಎಲ್ಲ ಚೆನ್ನಾಗಿದೆ ಅಂತಾರೆ, ಆದರೆ ವಸ್ತುಗಳನ್ನು ಎಲ್ಲೆಲ್ಲೋ ಇಟ್ಟಿರ್ತಾರೆ. ಹಾಗೆ ಒಬ್ಬರು ಬಂದಿದ್ದರು, ರಿಲೇಷನ್ಶಿಪ್ಪಲ್ಲಿ ಪ್ರಾಬ್ಲಮ್ ಆಗ್ತಾಯಿದೆ, ಪತಿ ಯಾರ್ದೋ ಒಂದು ರಿಲೇಷನ್ಶಿಪ್ಪನ್ನು ಬೇರೆಯವ್ರ ರಿಲೇಷನ್ಶಿಪ್ಪನ್ನು ಇಟ್ಕೊಂಡಿದ್ದಾರೆ, ನನ್ನ ಜೊತೆಗೆ ತುಂಬ ಚೆನ್ನಾಗಿ ಇರ್ತಾ ಇಲ್ಲ, ಪ್ರೀತಿಯಿಂದ ಇರ್ತಾ ಇಲ್ಲ, ಈ ಥರದ ಸಮಸ್ಯೆ ಇದೆ. ಆಗ ಅವರ ಒಂದು ಕುಂಡ್ಲಿಯನ್ನು ನೋಡಿದಾಗ ಗೊತ್ತಾಯಿತು, ಇವರ ಒಂದು ಬೆಡ್ರೂಮಲ್ಲಿ ಸಮಸ್ಯೆ ಇದೆ ಅಥವಾ ನೈಋತ್ಯ ದಿಶೆಯಲ್ಲಿ ಸಮಸ್ಯೆ ಇದೆ. ಕೇಳಿದಾಗ ನೈಋತ್ಯ ದಿಶೆಯಲ್ಲಿ ಬೆಡ್ರೂಮ್ ಇದೆ, ಹಾಂ ಬೆಡ್ರೂಮ್ ಇದೆ, ಸರಿ, ಅಲ್ಲಿ ಏನೋ ಕರೆಕ್ಟ್ ಸ್ಥಾನದಲ್ಲೇ ಇದೆ ಬೆಡ್ರೂಮು, ಆದರೆ ಏನು ಮಾಡಿರ್ ಏನು ಮಾಡಿದ್ದಾರೆ ಅಲ್ಲಿ ನೋಡಿದಾಗ ಗೊತ್ತಾಗ್ತಾ ಇದೆ, ಆ ಒಂದು ಬೆಡ್ ಕೆಳಗಡೆಗೆ ಬೇಡದೆ ಆಗಿರ್ತಕ್ಕಂಥ ಯಾವುದೋ ಒಂದು ಹಾಳಾಗಿರ್ತಕ್ಕಂಥ ಮಷೀನ್ಗಳನ್ನು ಇಟ್ಟಿದ್ದಾರೆ ಅಂತಕ್ಕಂಥ ಒಂದು ಲಕ್ಷಣ ಕಾಣಿಸ್ತಾ ಇದೆ. ಆಗ ಅವರಿಗೆ ಹೇಳಾಯಿತು, ನೋಡಿ ನಿಮ್ಮ ಒಂದು ಬೆಡ್ರೂಮಲ್ಲಿ ಬೆಡ್ ಕೆಳಗಡೆಗೆ ಅಂದರೆ ಕಾಟ್ ಕೆಳಗಡೆಗೆ ಏನೋ ಒಂದಿಷ್ಟು ಹಾಳಾಗಿರೋ ಮಷಿನ್ಗಳನ್ನ ಇಟ್ಟಿದ್ದೀರಾ. ಆವಾಗ ಹೌದು ಅಂತ ಹೇಳಿದ್ರು. ಯಾಕೆ ಅಂತಂದರೆ ಹಾಳಾಗಿರುವಂತಹ ಇನ್ವರ್ಟರ್ ಇತ್ತು, ಬೇಡದೆ ಹೋಗಿರುವಂಥ ವಯರ್ಸ್ಗಳಿತ್ತು, ತುಂಬ ಈ ಥರದ್ದನ್ನು ವೇಸ್ಟೇಜನ್ನು ಅವರು ಅಲ್ಲಿ ಇಟ್ಟಿದ್ದರು. ಆಗ ಅವ್ರಿಗೆ ಹೇಳಲಾಯಿತು, ಅದನ್ನು ಇಮಿಡಿಯೇಟಾಗಿ ತೆಗೀರಿ ತೆಗೀರಿ. ಯಾಕೆ ಅಂತಂದರೆ ಬೆಡ್ ಕೆಳಗಡೆಗೆ ಸಾಕಷ್ಟು ಗಾಳಿ ಅಂದರೆ ಸಾಕಷ್ಟು ಎನರ್ಜಿ ಪಾಸಿಟಿವ್ ಎನರ್ಜಿಗಳು ಓಡಾಡ್ತಾ ಇರಬೇಕು. ಅದನ್ನು ಬ್ಲಾಕ್ ಮಾಡಿದ್ರೆ ಅದಕ್ಕೆ ಅದನ್ನು ಒಂದು ತೆಗೆಯೋದಕ್ಕೆ ಹೇಳಾಯಿತು. ತೆಗೆದ ಮೇಲೆ ಎಷ್ಟು ಕ್ವಿಕ್ಕಾಗಿ ಅವರಿಗೆ ರಿಸಲ್ಟ್ ಸಿಕ್ತು ಅಂತಂದರೆ, ಅವರ ಒಂದು ಪತಿ ಇದಕ್ಕಿದ್ದಂತೆ ಅವಳನ್ನು ಬಿಡಬೇಕನ್ನಿಸ್ತು, ಬಿಟ್ಟರು. ಆಮೇಲೆ ಇವ್ರ ಜೊತೆ ಚೆನ್ನಾಗಿರೋದಕ್ಕೆ ಪ್ರಾರಂಭ ಮಾಡಿದ್ರು, ರಿಲೇಷನ್ಶಿಪ್ ಚೆನ್ನಾಗಿದೆ, ಈಗಲೂ ಚೆನ್ನಾಗಿದ್ದಾರೆ. ಅಂದರೆ ಅರ್ಥ ಏನು ಇಲ್ಲಿ? ಕೆಲವೊಂದು ಸಾರಿ ವಾಸ್ತು ದೋಷಗಳಿರುತ್ತೆ, ಅದನ್ನು ಗಮನಿಸಬೇಕಾಗತ್ತೆ. ಹಾಗೆಯೇ ಇನ್ನೂ ಕೆಲವೊಂದು ಸಾರಿ ಏನಾಗಿರುತ್ತೆ ಅಂತಂದರೆ, ನಮ್ಮ ಒಂದು ಫೋನ್ ನಂಬರ್ ಇರ್ಬೋದು, ಫೋನ್ ನಂಬರ್ ಒಂದು ಒಳ್ಳೆ ಫೋನ್ ನಂಬರ್ ತಗೋಬೇಕಾಗಿರತ್ತೆ. ಯಾಕೆಂದರೆ ದಿನನಿತ್ಯ ನಾವು ಕಮ್ಯುನಿಕೇಷನ್ ಮಾಡೋದು, ವ್ಯವಹಾರ ನಡೆಸೋದೆಲ್ಲಿ? ಫೋನಲ್ಲಿ. ಆಗ ಫೋನ್ ನಂಬರು ಚೆನ್ನಾಗಿರುವಂಥದ್ದು ಬೇಕಾಗಿರುತ್ತೆ, ಅಥವಾ ಯಾವ್ದು ತಗೋಬೇಕು ಅಂತ ಗೊತ್ತಾಗ್ತಾ ಇರಲ್ಲ. ಈ ಒಂದು ಸಂದರ್ಭದಲ್ಲಿ ಜೊತೆಯಲ್ಲಿ ಈಗ ಏನೋ ಒಂದು ಹೆಸರು ಚೇಂಜ್ ಮಾಡಬೇಕು, ಹೆಸರಿಡಬೇಕು, ಇಂಥ ಒಂದು ಸಂದರ್ಭದಲ್ಲಿ ನ್ಯೂಮರಾಲಜಿಯ ಅಗತ್ಯ ಕೂಡ ಅಲ್ಲೇ ಇರುತ್ತೆ. ಅಂಥ ಸಂದರ್ಭದಲ್ಲಿ ನಾವು ನ್ಯೂಮರಾಲಜಿಕಲಿ ಕೆಲವೊಂದು ಚೇಂಜಸ್ಸನ್ನು ಮಾಡಿಕೊಂಡಾಗ ಅದು ಕೂಡ ನಮಗೆ ಹೆಲ್ಪ್ ಆಗುತ್ತೆ. ಹೀಗೆ ಸಾಕಷ್ಟು ಒಂದು ಪರಿಹಾರದ ವಿಧಾನಗಳಿದೆ. ಕೆಲವೊಂದು ವಿಷಯದಲ್ಲಿ ಕೆಲವೊಂದು ದೇವಸ್ಥಾನಗಳಿಗೆ ಹೋಗೋದು, ಕುಳಿತುಕೊಳ್ತಕ್ಕಂಥದ್ದು ಅವಶ್ಯಕತೆ ಇರುತ್ತೆ. ಹೀಗಾಗಿ ನಮಗೆ ರೆಮಿಡಿಯನ್ನು ಕೊಡುವಾಗ ಅಥವಾ ಒಂದು ಪರಿಹಾರವನ್ನು ಸೂಚಿಸುವಾಗ ಒಂದು ಕುಂಡ್ಲಿ ವಿಶ್ಲೇಷಣೆ ನಂತರ ಈ ರೀತಿ ನಾವು ಡಿವೈನ್ ಮಾಡಿಕೊಂಡು ಒಂದು ಪರಿಹಾರ ಸೂಚಿಸಿದರೆ ಒಳ್ಳೆಯದು. ಜೊತೆಗೆ ಪರಿಹಾರವನ್ನು ಕೇಳಲಿಕ್ಕೆ ಬಂದಂಥವರು, ತೆಗೆದುಕೊಳ್ಳಿಕ್ಕೆ ಬಂದಂಥವರಿಗೂ ಈ ವಿಚಾರಗಳು ಗೊತ್ತಿದ್ದಾಗ, ಹಾಂ ಇಷ್ಟೊಂದು ಪರಿಹಾರದ ಆಪ್ಷನ್ ಇದೆ ಅಲ್ಲ, ಪರಿಹಾರಗಳು ಇದೆ ಅಲ್ಲ ಅಂತಕ್ಕಂಥದ್ದು ಸಹ ಗೊತ್ತಾಗತ್ತೆ. ಇಲ್ಲ ಅಂತಂದರೆ ಎಲ್ಲದಕ್ಕೂ ಒಂದೇ ಪರಿಹಾರ ಕೊಟ್ಬಿಡೋದು, ಏನೇ ಆಗಲಿ ಒಂದೇ ಥರ ಸೂಚಿಸ್ಬಿಡೋದು, ಇದರಿಂದ ಏನಾಗುತ್ತೆ ಅಂತಂದರೆ ಅಲ್ಲಿ ಕರೆಕ್ಟ್ ಆದಂತಹ ರಿಸಲ್ಟ್ ಬರಲ್ಲ. ಕೆಲವೊಂದು ಸಾರಿ ಏನಾಗಿರುತ್ತೆ ಅಂತಂದರೆ ಎಷ್ಟೇ ಮಾಡಿದ್ರೂ ಏನೇ ಮಾಡಿದ್ರೂ ವ್ಯಕ್ತಿಗೆ ಪರಿಹಾರಗಳು ಸಿಗ್ತಾ ಇರಲ್ಲ, ಅದರಿಂದ ಹೊರಗೆ ಬರೋದಕ್ಕೆ ಆಗ್ತಾ ಇರಲ್ಲ. ಅಂಥ ಸಂದರ್ಭದಲ್ಲಿ past life regression ಇದು ತುಂಬ ವಯಸ್ಸಾದವರಿಗೆ ಅಥವಾ ತುಂಬ ಚಿಕ್ಕವರಿಗೆ ಅನ್ವಯಿಸಲ್ಲ. ಯಾಕೆ ಅಂತಂದರೆ ಒಂದು ಸಬ್ಕಾನ್ಷಿಯಸ್ ಮೈಂಡ್ಗೆ, ಸುಪ್ತ ಮನಸ್ಸಿನ ಗೆ ಹೋಗಿ ಹೇಳಬೇಕಾಗತ್ತೆ. ಅದಕ್ಕೆ ಅಂಥವರನ್ನು ಹೊರತುಪಡಿಸಿ ಉಳಿದವರು ಈ ಒಂದು ಪಾಸ್ಟ್ ಲೈಫ್ ರಿಗ್ರೆಷನ್ನ ತೆಗೆದುಕೊಂಡಾಗ ಏನಾಗುತ್ತೆ, ತಮ್ಮ ಒಂದು ಸಮಸ್ಯೆಗೆ ತಾವೇ ಉತ್ತರ ಮತ್ತು ತಾವೇ ಪರಿಹಾರಗಳನ್ನು ಕಂಡುಕೊಳ್ಳೋದಕ್ಕೆ ಅದು ಹೆಲ್ಪ್ ಮಾಡುತ್ತೆ ಪಾಸ್ಟ್ ಲೈಫ್ ರಿಗ್ರೆಷನು. ಅದಕ್ಕೆ ಈ ಒಂದು ಪೂರ್ವಜನ್ಮದ ಪಯಣಗಳು ನಮಗೆ ಹೆಲ್ಪ್ ಮಾಡುತ್ತೆ. ಅಥವಾ ಪ್ರೆಸೆಂಟಲ್ಲಿ ಏನಾದರೂ ಸಮಸ್ಯೆಗಳಿದ್ದರೆ ಅದಕ್ಕೇನು ಕಾರಣ ಅಂತಕ್ಕಂಥದ್ದನ್ನು ಸಹ ಅಲ್ಲಿ ನೋಡ್ಕೋಬೋದು. ಈ ರೀತಿಯಾಗಿ ಎಲ್ಲ ಒಂದು ಆ್ಯಂಗಲಲ್ಲಿ ನಾವು ಯೋಚನೆ ಮಾಡಿ ಪರಿಹಾರಗಳನ್ನ ಕೊಡ್ತಕ್ಕಂಥದ್ದು ಒಳ್ಳೆಯದು.
ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಷಯಗಳೊಂದಿಗೆ ನಾವು ಹಾಜರಾಗೋಣ. ಅಲ್ಲಿಯವರೆಗೆ ಶುಭಮಸ್ತು, ಧನ್ಯವಾದಗಳು.